Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ಕೂಡ ಇವತ್ತಿಂದ ರಜೆ ಇರುವಂತಹ ಕಾರಣ ಸಹಜವಾಗಿ ಈ ರೂಟ್ನಲ್ಲಿ ಟ್ರಾಫಿಕ್ ಹೆಚ್ಚಿರುತ್ತೆ. ಒಂದೊಂದು ದೃಶ್ಯ ಕೂಡ ಎದೆ ಜಲ್ ಅನ್ನೋ ಹಾಗಿದೆ ಅಲ್ಲಿ. ಯಾಕಂದ್ರೆ ಗುರುತೇ ಸಿಗದಂತೆ ಸುಟ್ಟು ಕರಕಲಾಗಿದೆ ಬಸ್. 10ಕ್ಕೂ ಹೆಚ್ಚು ಪ್ರಯಾಣಿಕರು ಗುರುತೇ ಸಿಗದಂತೆ ಸುಟ್ಟು ಕರಕಲಾಗಿದ್ದಾರೆ. ಇನ್ನು ಯಾರ್ಯಾರು ಗಾಯಗೊಂಡಿದ್ದಾರೆ ಅವರ ಪರಿಸ್ಥಿತಿ ಕೂಡ ಹೇಗಿದೆ ಅನ್ನೋದು ಈಗ ಗೊತ್ತಾಗಬೇಕು. ಯಾಕಂದ್ರೆ ಈ ಅಪಘಾತದ ಭೀಕರತೆ ನೋಡಿದ್ರೆ ಬಹಳಷ್ಟು ಹೆಚ್ಚಿನ ಕ್ಯಾಶುಯಾಲಿಟಿನೇ ಆಗಿದೆ ಅಲ್ಲಿ. ಗುರುತೇ ಸಿಗದಂತೆ ಸುಟ್ಟು ಕರಕಲಾಗಿರುವಂತಹ ಬಸ್ ನೀವಲ್ಲಿ ನೋಡ್ತಾ ಇದ್ರೆ ಈ ದೇಹಗಳನ್ನು, ಏನು ಸುಟ್ಟು ಕರಕಲಾಗಿರುವಂಥ ದೇಹಗಳನ್ನು ಬಸ್ನಿಂದ ಹೊರಗಡೆ ತೆಗೆದಿದ್ದಾರೆ. ಸೊ ಅದನ್ನು ಅಲ್ಲಿ ನಂಬರ್ ಹಾಕಿ ಜೊತೆಗೆ ಯಾರು ಪುರುಷರ ಮಹಿಳೆಯರ, ಸೊ ಅದನ್ನು ಏನಲ್ಲಿ ಮಾರ್ಕ್ ಮಾಡಲಾಗುತ್ತೆ. ಮಾರ್ಕರ್ ಮೂಲಕ ಏನೋ ಕವರ್ ಮಾಡಿದ್ದಾರೆ ವೈಟ್ ಏನಿದೆ, ಸೊ ಅದರ ಮೇಲೆ ಬರೀತಾರೆ ಅಪ್ರಾಕ್ಸಿಮೇಟ್ ಏನು ಏಜ್ ಇರ್ಬೋದು, ಅಥವಾ ಮಗುವಾದರೆ ಮಕ್ಕಳಾಗಿದ್ದರೆ ಮಕ್ಕಳು ಅಂತ, ಮಹಿಳೆಯರಾಗಿದ್ದರೆ ಮಹಿಳೆಯರು. ಯಾಕಂದರೆ ಐಡೆಂಟಿಫಿಕೇಷನ್ಗೆ ಸುಲಭ ಆಗುತ್ತೆ. ಈಗ ಅವರ ಫ್ಯಾಮಿಲಿಯವ್ರಿಗೂ ಕೂಡ ಸಹಜವಾಗಿ ಈಗ TV ನೋಡ್ತಿರುವಂಥವ್ರಿಗೆ ಹಾಗೇನೆ ಈ ಥರ ಆಗಿದೆ ಅಂತಂದಾಗ ಅವ್ರಿಗೂ ಕೂಡ ಇನ್ಫಾರ್ಮೇಷನ್ನ ಕಳಿಸಲಾಗ್ತಿದೆ. ಬುಕ್ಕಿಂಗನ್ನು ನೋಡಿದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಆಗಿರೋದ್ರಿಂದ ನಿಮಗೆ ಸುಲಭವಾಗಿ ಸೀಬರ್ಡ್ ಕಡೆಯಿಂದ ಆ ನಂಬರ್ ಕೂಡ ಸಿಗುತ್ತೆ. ಯಾರು ಅದನ್ನು ಬುಕ್ ಮಾಡಿದ್ರು, ಯಾವ ಬಸ್ಸಲ್ಲಿ ಬರ್ತಾ ಇರ್ತಾರೆ, ಮನೆಯವ್ರಿಗೂ ಕೂಡ ತಿಳಿಸಿರ್ತಾರೆ ಈ ಥರ ಒಂದು ಬಸ್ಸಲ್ಲಿ ಬರ್ತಾ ಇದ್ದೀನಿ ನಾನು ಸೀಬರ್ಡ್ ಬಸ್ಸಲ್ಲಿ ಅಂತ. ಸೊ ಹಾಗಾಗಿ ಐಡೆಂಟಿಫಿಕೇಷನ್ಗೆ ಜೊತೆಗೆ ಯಾರು ಗಾಯಗೊಂಡಿದ್ದಾರೆ ಸೊ ಅವ್ರನ್ನ ನೋಡೋಕ್ಕೂ ಕೂಡ ಅವರ ಕುಟುಂಬದವರು ಕೂಡ ಗೋಕರ್ಣದಲ್ಲೇ ಬಹುತೇಕ 25 ಮಂದಿ ಅದರಲ್ಲಿದ್ದಂಥವ್ರು ಗೋಕರ್ಣಕ್ಕೆ ಡೈರೆಕ್ಟ್ ಟಿಕೆಟನ್ನು ಬುಕ್ ಮಾಡಿದಂಥವ್ರು. ಇನ್ನು ಬಸ್ನಿಂದ ಸದ್ಯ 8 ಮೃತದೇಹಗಳನ್ನು ಹೊರಗಡೆ ತೆಗೆಯಲಾಗಿದೆ. ಪೂರ್ವ ವಲಯ IGP Ravikante Gowda ಹೇಳಿಕೆ ಕೊಟ್ಟಿದ್ದಾರೆ. ಈಗ ಗಾಯಾಳು ಶಿರಾ Hiriyuru ಆಸ್ಪತ್ರೆಗೆ ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಕೆಲವರನ್ನ ಬೆಂಗಳೂರಿನ ವಿಕ್ಟೋರಿಯಾಗೆ ಕೂಡ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರಿನಿಂದ DNA and SOCO team ಏನಿದೆ ಅವರು ಕೂಡ ಹೋಗಿದ್ದಾರೆ. ಪೂರ್ವ ವಲಯ IGP ರವಿಕಾಂತೇಗೌಡರು ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪದರಲ್ಲೇ ಮತ್ತೊಂದು ಘೋರ ದುರಂತ ತಪ್ಪಿದೆ. ಸಾವಿನ ದವಡೆಯಿಂದ 42 ಶಾಲಾ ಮಕ್ಕಳು ಬಚಾವಾಗಿದ್ದಾರೆ. ದಾಂಡೇಲಿಗೆ ಪ್ರವಾಸಕ್ಕೆ ಹೊರಟಿದ್ದಂಥ 42 ಶಾಲಾ ಮಕ್ಕಳ ಬಸ್ ಏನಿದೆ, ಮಕ್ಕಳು ಹೋಗ್ತಾ ಇರ್ತಾರೆ ಬಸ್ಸಲ್ಲಿ. ಈ ದಾಸರಹಳ್ಳಿಯಿಂದ ದಾಂಡೇಲಿಗೆ ಶಾಲಾ ಮಕ್ಕಳು ಟ್ರಿಪ್ಪಿಗೆ ಅಂತ ಹೋಗ್ತಾ ಇದ್ರು. ಭಸ್ಮವಾದಂಥ ಈ ಬಸ್ ಶಾಲಾ ಮಕ್ಕಳಿದ್ದಂಥ ಬಸ್ಗೆ ಡಿಕ್ಕಿ ಹೊಡೆದಿತ್ತು. ಡಿಕ್ಕಿ ರಭಸಕ್ಕೆ ರಸ್ತೆಯಿಂದ ಚರಂಡಿಗೆ ಜಾರದಂಥ ಮಕ್ಕಳ ಬಸ್. ಬನ್ನಿ, ಈ ಬಗ್ಗೆ ರವಿಕಾಂತೇಗೌಡರು ಮಾತನಾಡಿದ್ದಾರೆ, ನೋಡೋಣ.
ಬಹಳ ಅದೃಷ್ಟದ ಸಂಗತಿ ಏನಂತ ಹೇಳಿದ್ರೆ, ಈ ಬಸ್ನ ಪಕ್ಕ ಕೂಡ ಒಂದು ಅದರ ಸಮಾನಾಂತರವಾಗಿ ಶಾಲಾ ಮಕ್ಕಳ ಬಸ್ಸು ಈ ದಾಸರಹಳ್ಳಿಯಿಂದ ಅವರು ದಾಂಡೇಲಿಗೆ ಹೋಗ್ತಾ ಇದ್ರು. ಈ ಬಸ್ಸು ಈ ಹೊಡೆದ ರಭಸಕ್ಕೆ ಆ ಬಸ್ಸಿಗೆ ಹೊಡೆದು ಅಲ್ಲಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಿರ್ತಕ್ಕಂಥ ಬೇಲಿಯನ್ನು ಕಿತ್ಕೊಂಡು ಹೋಗಿ ಚರಂಡಿಯನ್ನು ದಾಟಿ ಆ ಕಡೆಗೆ ಹೋಗಿದೆ ಇನ್ನೊಂದು ಬಸ್ಸು.
ಅದೃಷ್ಟವಶಾತ್ ಆ ಬಸ್ನಲ್ಲಿದ್ದ 42 ಜನ ಮಕ್ಕಳಲ್ಲಿ ಒಬ್ಬರಿಗೂ ಒಂದು ಸಣ್ಣ ಗಾಯ ಕೂಡ ಆಗಿಲ್ಲ. ಅದು ಅದೃಷ್ಟ ಅಂತ ಹೇಳಬೇಕು. ಅವರು ಬೇರೆ ಒಂದು ಬಸ್ಸನ್ನು ಮಾಡ್ಕೊಂಡು ತಮ್ಮ ಪ್ರವಾಸವನ್ನು ಮುಂದುವರಿಸಿದ್ದಾರೆ. ಆ ಸಂಬಂಧಪಟ್ಟ ಬಸ್ನ ಡ್ರೈವರ್ ಇಡೀ ಘಟನೆಗೆ ನೇರ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ. ಆ ಪ್ರತ್ಯಕ್ಷ ಸಾಕ್ಷಿಯವರ ಹೇಳಿಕೆಗಳನ್ನು ಕೂಡ ದಾಖಲೆ ಮಾಡ್ಕೊಂಡಿದ್ದೇವೆ.